श्रीगुरुभ्यो नमः वात्सल्यपूरितज्ञानसुधासेचन तत्परौ लक्ष्मीनारायणौ वन्दे भवसागरतारिणौ अस्मिन् नवरात्र्युत्सवे मदीयम् आराध्यदैवं सम्प्रार्थ्य मम गुरूंश्च स्मृत्वा पितरौ च नमस्कृत्य सकलकविकोविदांश्च प्रणिपत्य कञ्चन वाग्विशेषं वक्तुमुत्सहे आदौ सर्वेभ्यो विद्यादशम्याः आर्दाशुभकामनाः అద్యతనీయ నూతన వాగ్విశేషి పశ్యా న్యాయమంజర జయంతభట్ై వాక్యం ఏకముక్తం కూతనం వస్తువు వయముత్ప్రేక్షితుం క్షమా వచో విన్యాసవైిత్ర్యమత్రనుభూజత తాదశరీతూతనంకి నాస్తి తి వచోవిన్యాసవైిత్ర్యం అత్రనుభవాశయా अद्य प्रभृति नाम विजयदशमीतः आरभ्य मदीया एका काव्यगोष्ठी यूट्यूब् माध्यमद्वारा प्रचलिष्यति अस्याः गोष्ठ्याः उद्घाटनं मया एकेन श्लोकेन क्रियते अथ विजयदशम्यां ज्ञानबाहीरसज्ञा हृदयकमलवाणी चालिता काव्यगोष्ठी सकलरसिकलोके सर्वदा सारयुक्ता हृदि हृदयवती हृद्यता हृद्यता हृदि मे इति मालिनी कस्य न प्रिया इत्येकं वचनं श्रूयते अयं श्लोकोऽपि मालिनीछन्दसि एव विद्यते भवतु अस्मिन् श्लोके अस्याः काव्यगोष्ठ्याः नामाङ्कनं कृतमस्ति हृदयवती इति नाम अस्याः काव्यगोष्ठ्याः नामधेयं हृदयवती इत्युपस्थापितम् ೃದಯವತ್ಖ್ಯಾ ಕಾವ್ಯಗೋಷ್ಠಿ ಮಹದೇ ತಕಲರಸಿತಲೋಕೆ ಚೃದ್ಯತಾತನೋದು ಅದಯವತಿ ಇವೇ ಕೋ ಹೇತು ಮದೀಯ ಭಟ್ಪಾಧ್ವನಿಯಲೋಕೇ ಧ್ವನಿಯಲೋಕ ಪ್ರಸಿದ್ಧ ವಿ ಲೋಚನೀ ತೋಚನವಸ ವಚನ ಉಂತ ಕುಕ್ एका प्राचाम कभी गोष्ठे रासी तो हृदयवती इत्याख्या इति नामा तदेव हृदयम इति कारण तथा तदेव हृदयवती नाम स्वीकृत महायति मनसे निधाया तदेव नामा अस्याह काम्य गोष्ठ्याश्च उपस्थापितम् विद्यते अस्याह काम्य गोष्ठ्याः परमं प्रयोजनं तो सद्यस्त परानिर्वृति ही तस्मात् कारणात् इयम् हृदयवती इति काम्य गोष्ठी समेशाम् ಹೃದಯ ಸ್ಥಾನ ಭಜದು ತರ್ವಾನ್ ರಂಜಯಿತು ಅಗೋಷ್ಠಿಯ ಅಗ್ರಿಮ ವಾಕ್ಯಪಂಕ್ತ ಭವಿಷ್ಯಂತ ಕನ್ನಡೆ ವಾಕ್ಯದ್ವೇ ಶ್ರೀ ಗುರುಭ್ಯೋ ನಮಃ ಎಲ್ಲರಿಗೂ ವಿದ್ಯಾದಶಮಿಯ ಹಾರ್ದಿಕ ಶುಭಾಶಯಗಳು ಇವತ್ತಿನ ವಿಶೇಷ ಪ್ರಸ್ತುತಿ ಇಷ್ಟೇ ಒಂದು ಕಾವ್ಯಗೋಷ್ಠಿಯನ್ನು ಪ್ರಸಾರಣ ಮಾಡಬೇಕು ಎಂಬ ಹಂಬಲದೊಂದಿಗೆ ತಮ್ಮ ಎದುರುಗಡೆ ಇದ್ದೇನೆ ಈ ಕಾವ್ಯಗೋಷ್ಠಿಯ ಹೆಸರು ಹೃದಯವತಿ ಎಂಬುದಾಗಿ ಈ ಹೃದಯವತಿ ಎಂಬುದಾಗಿಯೇ ಹೆಸರನ್ನ ಕಾವ್ಯಗೋಷ್ಠಿಗೆ ಇಡಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಒಮ್ಮೆ ನಮ್ಮ ಗುರುಗಳು ಧ್ವನ್ಯಾಲೋಕವನ್ನ ಪಾಠ ಮಾಡ ಸಂದರ್ಭದಲ್ಲಿ ಧ್ವನ್ಯಾಲೋಕ ಎಂಬುದು ಅಲಂಕಾರ ಶಾಸ್ತ್ರ ಸಂಬಂಧಿ ಗ್ರಂಥ ಅದರ ಪ್ರಸಿದ್ಧ ವ್ಯಾಖ್ಯಾನ ಲೋಚನ ಎಂಬುದಾಗಿ ಆ ಲೋಚನ ವ್ಯಾಖ್ಯಾನದಲ್ಲಿ ಒಂದು ಮಾತು ಬರುತ್ತೆ ಹೃದಯವತಿ ಎಂಬುದಾಗಿ ಪ್ರಾಚೀನರ ಕವಿಗೋಷ್ಠಿ ಇತ್ತು ಕಾವ್ಯಗೋಷ್ಠಿ ಇತ್ತು ಎಂಬುದಾಗಿ ಹಾಗಾಗಿ ಅದೇ ಹೃದಯವಾದಂತಹ ಹೆಸರನ್ನ ಹೃದಯವತಿ ಎಂಬಂತಹ ಹೆಸರನ್ನ ಇವತ್ತಿನ ಕವಿಗೋಷ್ಠಿಗೂ ಕಾವ್ಯಗೋಷ್ಠಿಗೂ ಇಟ್ಟುಕೊಳ್ಳೋಣ ಎಂಬ ಭಾವದಿಂದ ಹೃದಯವತಿ ಎಂಬುದಾಗಿಯೇ ನಾಮಾಂಕನವನ್ನ ಮಾಡಿದ್ದೇವೆ ಹಾಗಿದ್ರೆ ಈ ಹೃದಯವತಿ ಕಾವ್ಯಗೋಷ್ಠಿಯ ಪ್ರಧಾನ ಪ್ರಯೋಜನ ಏನು ಅಂತ ಕೇಳಿದ್ರೆ ಸದ್ಯಸ್ಪರ ನರವೃತ್ತಿ ಸದ್ಯಸ್ಪರ ನರವೃತ್ತಿ ಎಂದರೆ ಒಂದು ಕಾವ್ಯವನ್ನ ಓದಿದ ತಕ್ಷಣ ಒಂದು ಕಾವ್ಯವನ್ನ ಬರೆದ ತಕ್ಷಣ ಒಂದು ಕಾವ್ಯವನ್ನ ವಾಚನ ಮಾಡಿದ ತಕ್ಷಣ ನಮ್ಮ ಚಿತ್ರದಲ್ಲಿ ಒಂದು ರೀತಿಯಾದಂತಹ ಆಹ್ಲಾದ ಉಂಟಾಗುತ್ತದೆ ಅಲ್ಲ ಅದನ್ನೇ ನಮ್ಮ ಶಾಸ್ತ್ರಜ್ಞರು ಸತ್ಯಸ್ಪರ ನಿರ್ವೃತ್ತಿ ಎಂಬ ಪದದಿಂದ ಕರೆದು ಕರೆದದ್ದುಂಟು ಹಾಗಾಗಿ ಈ ಹೃದಯವತಿ ಎಂಬಂತಹ ಕಾವ್ಯಗೋಷ್ಠಿ ಎಲ್ಲ ಸಹೃದಯ ಹೃದಯದಲ್ಲಿ ಆಹ್ಲಾದವನ್ನು ಉಂಟು ಮಾಡುತ್ತಾ ಎಲ್ಲ ಸಹೃದಯರು ಈ ಹೃದಯವತಿ ಎಂಬ ಕಾವ್ಯಗೋಷ್ಠಿಯನ್ನ ಪ್ರೋತ್ಸಾಹಿಸುತ್ತೀರಿ ಎಂಬ ಭಾವದೊಂದಿಗೆ ಇಂದಿ ತಮ್ಮ ನಾಗರಾಜ ಧನ್ಯವಾದ Hey.